ಮೃದು ಮಧುರಾ ಕಥಿತ ಶಿವಗಾಥ. ಮೃದು ಮಧುರಾ ಕಥಿತ ಶಿವಗಾಥ.
ಮೃದು ಮಧುರಾ ಕಥಿತ ಶಿವಗಾಥ.
ಮೃದು ಮಧುರಾ ಕಥಿತ ಶಿವಗಾಥ.
ಮೃದು ಮಧುರಾ ಕಥಿತ ಶಿವಗಾಥ.
ಯತಿವರ ಸೇವಾ ಶ್ರುತಿ ವಿನುತ. ಯತಿವರ ಸೇವಾ ಶ್ರುತಿ ವಿನುತ.
ಶ್ರುತಿ
ಯತಿವರ ಸೇವಾ ಶ್ರುತಿ ವಿನುತ.
ಯತಿವರ ಸೇವಾ ಶ್ರುತಿ ವಿನುತ.
ಯತಿವರ ಮೃದು ಮಧುರಾ ಕಥಿತ ಶಿವಗಾದ.
ಮೃದು ಮಧುರಾ ಕಥಿತ ಶಿವಗಾಥಾ. ಯತಿವರ ಸೇವಾ ಶ್ರುತಿ ವಿನುತ. ಯತಿವರ ಸೇವಾ ಶ್ರುತಿ ವಿನುತ.
ಯಾತ ಯಾತೆ ಗತಿ ಬಹುಲೇಬ. ಯಾತ ಯಾತೆ
ಯಾತಾ ಯಾತೆ ಗತಿ ಬಹುಲೇ.
ಯಾತ ಯಾತೆ ಗತಿ ಬಹುಲೇ.
ಯಾತಾ ಯಾತೆ ಗತಿ ಬಹುಲೇ.
ಪಾರಾಶರ್ಯೆ ಪ್ರಾಣಾಯಾಮೆ.
ಪಾರಾಶರ್ಯೇ ಪ್ರಾಣಾಯಾಮೆ.
ಪಾರಾಶರ್ಯೆ ಪ್ರಾಣಾಯಾಮೆ.
ಪಾರಾಶರ್ಯೇ ಪ್ರಾಣಾಯಾಮೆ.
ತೃಪ್ಯತಿ ಚಿತ್ತಂ ರಸಭರಿತಂ.
ತೃಪ್ಯತಿ ಚಿತ್ತಂ ರಸಭರಿತಂ.
ತೃಪ್ಯತಿ ಚಿತ್ತಂ ಭ್ರಾಮ್ಯತಿ ನೂನಂ ಗುರುಸದನಂ. ಭ್ರಾಮ್ಯತಿ ನೂನಂ ಸದನಂ.
ಭ್ರಾಮ್ಯತಿ ನೂನಂ ಗುರುಸದನಂ. ಮೃದು ಮಧುರಾ ಕಥಿತ ಶಿವಗಾಥಾ.
ಗಾದ
ಯತಿವರ ಸೇವಾ ಶ್ರುತಿ ವಿನುತ.
ಮೃದು ಮಧುರಾ ಕಥಿತ ಶಿವಗಾದ ಯತಿವರ ಸೇವಾ ಶ್ರುತಿ ವಿನುತ.
ಕಥಿತ ಯತಿವರ ಸೇವಾ ಶ್ರುತಿ
ವೈದಿಕ ಕರ್ಮಸು ಪೂರ್ಣ ಫಲಂ.
ವೈದಿಕ ಕರ್ಮಸು ಪೂರ್ಣ ಫಲಂ.
ವೈದಿಕ ಕರ್ಮಸು ಪೂರ್ಣ ಫಲಂ.
ವೈದಿಕ ಕರ್ಮಸು ಪೂರ್ಣ ಫಲಂ.
ಲೌಕಿಕ ಕರ್ಮಸು ಕಾಮ್ಯ ಫಲಂ. ಲೌಕಿಕ ಕರ್ಮಸು
ಲೌಕಿಕ ಕರ್ಮಸು ಕಾಮ್ಯ ಫಲಂ.
ಜೀವಾಧಾರಂ ಶ್ರುತಿವಚನಂ, ಜೀವಾಧಾರಂ ವಚನಂ ಸಚ್ಚಿದಾನಂದೇ ನಂದತು ನಿತ್ಯಂ,
ಜೀವಾಧಾರಂ ಶ್ರುತಿವಚನಂ ಸಚ್ಚಿದಾನಂದೇ ನಂದತು ನಿತ್ಯಂ,
ಸಚ್ಚಿದಾನಂದೇ ನಂದತು ನಿತ್ಯಂ.
ಸಚ್ಚಿದಾನಂದೇ ನಂದತು ನಿತ್ಯಂ. ಮೃದು ಮಧುರಾ ಕಥಿತ ಶಿವಗಾಥ ಯತಿವರ ಸೇವಾ ಶ್ರುತಿ ವಿನುತ.
ಮೃದು ಮಧುರಾ ಕಥಿತ ಶಿವಗಾದ, ಮೃದು ಮಧುರಾ ಕಥಿತ ಶಿವಗಾದ
ಮೃದು ಮಧುರಾ ಕಥಿತ ಶಿವಗಾಥ ಯತಿವರ ಸೇವಾ ಶ್ರುತಿ ವಿನುತ.
ಶ್ರುತಿ ವಿನುತ.
ಯತಿವರ ಸೇವಾ ಶ್ರುತಿ ವಿನುತ. ಯತಿವರ ಸೇವಾ ಶ್ರುತಿ ವಿನುತ.
ಪ್ರದೋಷ ಕಾಲದ ಪೂಜೆಗಿರುವ ಪ್ರಾಶಸ್ತ್ಯವನ್ನು ಲೋಕಕ್ಕೆ ತಿಳಿಸ್ಕೊಟ್ಟ. 4 ಆಶ್ರಮದವರು, 4 ವರ್ಣಗಳವರು ಪಾಲಿಸಬೇಕಾದ ಧರ್ಮಗಳನ್ನು ಉಪದೇಶ ಮಾಡ್ತಾನೆ. ಯತಿ ಶುಶ್ರೂಷೆಯ ಪ್ರಾಶಸ್ತ್ಯವನ್ನು ಲೋಕಕ್ಕೆ ವಿವರಿಸಿ ತಿಳಿಸ್ತಾನೆ. ಮರಣವನ್ನು ಸೂಚಿಸುವ ಚಿಹ್ನೆಗಳನ್ನು, ಪುಣ್ಯಪಾಪಗಳಿಗೆ ಅನುರೂಪವಾದ ಲೋಕಪ್ರಾಪ್ತಿಯ ವಿಷಯವನ್ನು, ಮೋಕ್ಷ ಸಾಧನೆಗಾಗಿ ಮಾಡಬೇಕಾದ ಪ್ರಯತ್ನಗಳನ್ನು ವಿವರಿಸ್ತಾನೆ. ಸ್ಮೃತಿಗಳಲ್ಲಿ ಪ್ರಸಿದ್ಧವಾದ ಪರಾಶರ ಸ್ಮೃತಿಯು ಕರ್ತನಾಗಿ ಖ್ಯಾತಿಯನ್ನು ಕೂಡ ಪಡೀತಾನೆ. ಕಲಿಯುಗದಲ್ಲಿ ಆಚಾರಗಳು ಪರಾಶರ ಸ್ಮೃತಿಗೆ ಅನುಗುಣವಾಗಿಯೇ ಇರ್ತವೆ. ಆದ್ದರಿಂದಲೇ ಕಲವು ಪಾರಾಶರೀ ಸ್ಮೃತಿ ಅಂತ ಪಂಡಿತರು ಹೇಳ್ತಾ ಇದ್ದಾರೆ. ಕಲಿಯುಗದವರಿಗೆ ಪರಾಶರನು ಪ್ರಾತಸ್ಮರಣೀಯನಾಗಿದ್ದಾನೆ. ಪರಾಶರನು ಜನಕನ ಜೊತೆ ಚರ್ಚೆ ಮಾಡಿ ಶ್ರೇಯಸ್ಸಿನ ಸಾಧನೆಗೆ ಯಾವುದು ಮುಖ್ಯ ಎಂಬುದನ್ನು ನಿರ್ಧರಿಸಿ ಹೇಳಿದ್ದಾನೆ. ಜನಕ ಪರಾಶರ ಸಂವಾದವು ಪರಾಶರ ಗೀತೆಯಲ್ಲಿ ಪ್ರಸಿದ್ಧವಾಗಿದೆ. ಇದು ಮಹಾಭಾರತದಲ್ಲಿ ಬರ್ತದೆ, ನಾವು ಸ್ವಲ್ಪ ಹೇಳ್ಕೊಂಡ್ವಿ. ಹೀಗೆ ತಪಸ್ಸು, ಯೋಗ, ಭಕ್ತಿ, ಧರ್ಮ ಇವುಗಳಿಗೆ ಪರಾಶರನು ಮೂಲ ಸ್ತಂಭದಂತೆ ಇದ್ದಾನೆ. ಮುಖ್ಯವಾಗಿ ವಿಷ್ಣುವಿನ ಅವತಾರವಾದ ವ್ಯಾಸ ಮಹರ್ಷಿ ಅವತಾರಕ್ಕೆ ಪ್ರಧಾನ ಕಾರಣನಾಗಿದ್ದಾನೆ. ಆದ್ದರಿಂದಲೇ ಭಾಗವತೋತ್ತಮನಾಗಿರ್ತಕ್ಕಂಥ ಪರಾಶರನು ನಿತ್ಯ ಸ್ಮರಣೀಯನಾಗಿದ್ದಾನೆ.
ಪರಾಶರನು ಭಗವಂತನ ಭಕ್ತನು. ಆದ್ದರಿಂದ ನಾವು ನಿತ್ಯವೂ ಒಂದು ಸತಿ ಪರಾಶರ ಅಂದ್ಕೊಂಡ್ರೆ ಸಾಕು, ಧರ್ಮಗಳನ್ನು ಆಚರಿಸಿದಾಗೆ ಆಗುತ್ತೆ ಅಂತ ಹೇಳ್ತಾರೆ ನಿತ್ಯವೂ. ಅದಕ್ಕೇ ಆ ಶ್ಲೋಕವನ್ನು ಯಾವಾಗಲೂ ಹೇಳು, ಪ್ರಹ್ಲಾದ ಯಾವಾಗಲೂ ಆ ಶ್ಲೋಕ ಹೇಳ್ಕೋಬೇಕು. ಪ್ರಹ್ಲಾದ, ಪರಾಶರ, ಪುಂಡರೀಕ, ವ್ಯಾಸ, ಆ ಶ್ಲೋಕವನ್ನು ಮೊದಲು ಹೇಳಿದ್ವಲ್ಲ, ಅದನ್ನು ದಿನಾ ನೀವು ಹೇಳ್ಕೋಬೇಕು. ಅದನ್ನು ದಿನಾ ನೀವು ಹೇಳ್ತಾ ಇದ್ದರೆ ಅದರಲ್ಲಿ ಪರಾಶರ ಕೂಡ ಎಲ್ಲ ಭಕ್ತರು ಪ್ರಹ್ಲಾದ, ನಾರದ, ಪರಾಶರ, ಪುಂಡರೀಕ, ವ್ಯಾಸ, ಅಂಬರೀಷ, ಸುಖ, ಶೌನಕ, ಭೀಷ್ಮ ದಾಲ್ಭ್ಯಾನ್, ರುಕ್ಮಾಂಗದಾರ್ಜುನ, ವಸಿಷ್ಠ, ವಿಭೀಷಣಾದೀನ್ ಪುಣ್ಯಾನಿಮಾನ್ ಪರಮ ಭಾಗವತಾನ್ ಸ್ಮರಾಮಿ అని ನಿತ್ಯ ಕೂಡ ಹೇಳ್ಕೋಬೇಕು ನಾವು. ಹೇಳ್ಕೊಂಡ್ರೆ ಇದು ತುಂಬ ಒಳ್ಳೆಯದು. ಅದರಲ್ಲೂ ನೀರಿನಲ್ಲಿದ್ದಾಗ ಹೇಳಬೇಕು ಅಂತ ಹೇಳ್ತಾರೆ, ಇದು ಇನ್ನೂ ತುಂಬ ಒಳ್ಳೆಯದು. ಪುಂಡರೀಕ ಒಬ್ಬ ಒಳ್ಳೆಯ ಪಂಡಿತ, ಸಕಲ ಶಾಸ್ತ್ರಗಳನ್ನು ಅರೆದು ಕುಡಿದಿದ್ದ, ವೇದ ವೇದಾಂಗಗಳಲ್ಲಿ ಪಾಂಡಿತ್ಯ ಸಂಪಾದಿಸಿದ್ದವನು, ತಪೋನಿಷ್ಠನು, ಇಂದ್ರಿಯಗಳನ್ನು ಗೆದ್ದಂಥವನು, ಕ್ಷಮಾಗುಣ ಉಳ್ಳವನು ಆಗಿದ್ದ. ಪುಂಡರೀಕ ಅಂದರೆ ಪದ್ಮ ಅಂತ ಅರ್ಥ. ಪದ್ಮದ ಎಲೆ ಮೇಲೆ ನೀರು ಹಾಕಿದರೆ ಅದು ಎಲೆಗೆ ಅಂಟುವುದಿಲ್ಲ. ಹಾಗೆ ಪುಂಡರೀಕನು ಸಹ ಸಂಸಾರಕ್ಕೆ ಅಂಟ್ಕೊಳ್ಳದೆ ಜೀವನವನ್ನು ಸಾಗಿಸ್ತಾ ಇದ್ದ. ಪ್ರತಿದಿನವೂ ನೇಮದಿಂದ ತ್ರಿಕಾಲ ಸಂಧ್ಯಾವಂದನೆಯನ್ನು, ಅಗ್ನಿಹೋತ್ರವನ್ನು ಮಾಡ್ತಿದ್ದಂಥವನು. ಪುಂಡರೀಕನ ಗುರುಭಕ್ತಿ, ಗುರು ಸೇವೆಗಳು ಲೋಕ ಪ್ರಸಿದ್ಧವಾದಂಥವು. ಅವನು ಒಂದು ಕ್ಷಣ ಕೂಡ ಭಗವಂತನ ಧ್ಯಾನವನ್ನು ಬಿಟ್ಟಿರಲಿಲ್ಲ ಪುಂಡರೀಕ. ಅಷ್ಟು ಭಕ್ತ ಪುಂಡರೀಕ. ಅವನಿಗೆ ಗರ್ವ ಅಂತಂದರೆ ಏನು ಅಂತಲೇ ಗೊತ್ತೇ ಇರಲಿಲ್ಲ. ಹೇಳ್ಕೊಡ್ತೀವಿ ಬನ್ನಿ ನಮಗೆ ಅಂತಂದರೆ, ದತ್ತ ಭಕ್ತನ ಕೇಳಿದ್ರೆ ಗರ್ವ ಹೇಳೇ ಕೊಡ್ತಾರೆ ಅಂತಂದರೆ. ತಂದೆ ತಾಯಂದ್ರನ್ನು, ಗುರು ಹಿರಿಯರನ್ನು ಸಂತೋಷಪಡಿಸೋದಕ್ಕಾಗಿ ಏನು ಬೇಕಾದರೂ ಮಾಡ್ತಾಯಿದ್ದೆ. ನಾವು ನಮ್ಮವರು ಕೂಡ ಏನು ಬೇಕಾದ್ರೂ ಮಾಡ್ತಾರೆ ಅಳಿಸೋದಕ್ಕೆ. ಇಷ್ಟೆಲ್ಲ ಹೇಳಿದ್ದರ ಸಾರಾಂಶ ಏನಪ್ಪ ಅಂದರೆ, ಪುಂಡರೀಕನು ತನ್ನ ವರ್ಣಾಶ್ರಮಗಳಿಗೆ ಉಚಿತವಾದ ಕರ್ಮಗಳನ್ನು ಮಾಡ್ತಾ ಸರ್ವವ್ಯಾಪಿಯಾದ ಭಗವಂತನನ್ನು ಆರಾಧಿಸ್ತಾ ಇರ್ತಾ ಇದ್ದ. ಗೋವಿಂದ ಗೋಪಾಲ ಬಾಲ ಗೋವಿಂದ,
ಗೋವಿಂದ ಗೋಪಾಲ
ಬಾಲ ಗೋವಿಂದ, ನಿನ್ನಿಂದ ಜಗವೆಲ್ಲ ಆನಂದ, ನಿನ್ನಿಂದ ಜಗವೆಲ್ಲ ಆನಂದ, ಗೋವಿಂದ ಗೋಪಾಲ ಬಾಲ ಗೋವಿಂದ,
ಗೋವಿಂದ ಗೋಪಾಲ ಬಾಲ ಗೋವಿಂದ.
ನಿನ್ನ ಆಟ ಬಲು ಚಂದ, ನನ್ನ ಬುದ್ಧಿ ಬಲು ಮಂದ.
ನಿನ್ನ ಆಟ ಬಲು ಚಂದ, ನನ್ನ ಬುದ್ಧಿ ಬಲು ಮಂದ.
ನಿನ್ನ ಆಟ ಬಲು ಚಂದ, ನನ್ನ ಬುದ್ಧಿ ಬಲು ಮಂದ.
ಗೋವಿಂದ ಗೋಪಾಲ ಬಾಲ ಗೋವಿಂದ, ನಿನ್ನಿಂದ ಜಗವೆಲ್ಲ ಆನಂದ.
ಗೋವಿಂದ ಗೋಪಾಲ ಬಾಲ ಗೋವಿಂದ, ನಿನ್ನಿಂದ ಜಗವೆಲ್ಲ ಹಣದ ಹಿಂದೆ ನನ್ನ ಓಟ ದಾಗಾಟ, ಹಣದ ಹಿಂದೆ ನನ್ನ ಓಟ ಅತಿ ಮೋಹದ ಕಾಟ.
ಹಣದ ನನ್ನ ಓಟ ಅತಿ ಮೋಹದ, ಹಣದ ಹಿಂದೆ ನನ್ನ ಓಟ ಅತಿ ಮೋಹದ ಕಾಟ.
ಹಣದ ಹಿಂದೆ ನನ್ನ ಓಟ ಅತಿ ಮೋಹದ ಕಾಟ.
ಗೋವಿಂದ ಗೋಪಾಲ
ಬಾಲ ಗೋವಿಂದ, ನಿನ್ನಿಂದ ಜಗವೆಲ್ಲ ಆನಂದ.
ನಿನ್ನ ಪಾದ ನಾ ಹಿಡಿದೆ, ನನ್ನ ಹಿಡಿದು ಉದ್ಧರಿಸು.
ನಿನ್ನ ಪಾದ ನಾ ಹಿಡಿದೆ, ನನ್ನ ಹಿಡಿದು ಉದ್ಧರಿಸೋ. ಗೋವಿಂದ ಗೋಪಾಲ ಬಾಲ ಗೋವಿಂದ, ನಿನ್ನಿಂದ ಜಗವೆಲ್ಲ ಆನಂದ.
ಎಲ್ಲೆಲ್ಲೋ ನನ್ನ ಹುಟ್ಟು, ಇದು ನಿನ್ನ ಬಲುಗುಟ್ಟು.
ಎಲ್ಲೆಲ್ಲೋ ನನ್ನ ಹುಟ್ಟು, ಇದು ನಿನ್ನ ಬಲುಗುಟ್ಟು. ಗೋವಿಂದ ಗೋಪಾಲ ಬಾಲ ಗೋವಿಂದ, ನಿನ್ನಿಂದ ಜಗವೆಲ್ಲ ಆನಂದ.
ಕಣ್ಣಿದ್ದು ನಾ ಕುರುಡ, ಏನೇನು ನಾ ಕಾಣೆ.
ಕಣ್ಣಿದ್ದು ನಾ ಕುರುಡ, ಏನೇನು ನಾ ಕಾಣೆ.
sachidananda ಕೃಷ್ಣಯ್ಯ ನಿನ್ನೋಡುವ ಬಲುವಾಸೆ,
sachidananda ಕೃಷ್ಣಯ್ಯ ನಿನ್ನೋಡುವ ಬಲು ಆಸೆ,
ನಿನ್ನೋಡುವ ಬಲುವಾಸೆ, ನಿನ್ನೋಡುವ
ನಿನ್ನೋಡುವ ಬಲು ಆಸೆ,
ನಿನ್ನೋಡುವ ಬಲುವಾಸೆ,
ನಿನ್ನೋಡುವ ಬಲು ಆಸೆ.
ಬಲುವಾಸೆ. ಗೋವಿಂದ
ಗೋಪಾಲ ಬಾಲ ಗೋವಿಂದ, ನಿನ್ನಿಂದ ಜಗವೆಲ್ಲ ಆನಂದ, ನಿನ್ನಿಂದ ಜಗವೆಲ್ಲ
ಆನಂದ.
ತಾನು ಮಾಡುವ ಪ್ರತಿಯೊಂದು ಕರ್ಮವನ್ನು ಭಗವದಾರ್ಪಣ ಬುದ್ಧಿಯಿಂದ ಮಾಡ್ತಾ ಇದ್ದ ಆ ಪುಂಡರೀಕ. ಎಲ್ಲವೂ ಪರಮಾತ್ಮನಿಗೆ ಸಮರ್ಪಣೆ. ಊಟ, ತಿಂಡಿ, ಸ್ನಾನ, ಸಂಧ್ಯೆ. ತಾನು ಸ್ನಾನ ಮಾಡ್ತಿದ್ರೆ ಸಾಲಿಗ್ರಾಮಕ್ಕೆ ಸ್ನಾನ ಮಾಡಿಸ್ತಿದ್ದೀನಿ ಅಂದ್ಕೊಳ್ಳೋಣಂತೆ. ತಾನು ಬಟ್ಟೆ ಹಾಕ್ಕೋತಿದ್ರೆ ಸ್ವಾಮಿಗೆ ಅಲಂಕಾರ ಮಾಡ್ತಿದ್ದೀನಿ ಅಂದ್ಕೊಳ್ಳೋಣಂತೆ. ತಾನು ಊಟ ಮಾಡ್ತಿದ್ರೆ ಸ್ವಾಮಿಗೆ ನೈವೇದ್ಯ ಮಾಡ್ತಾಯಿದ್ದೀನಿ ಅಂದ್ಕೊಳ್ಳೋಣಂತೆ. ತಾನು ನಿದ್ರೆ ಮಾಡಿದ್ರೆ ಸ್ವಾಮಿಗೆ ಅನಂತ ಶಯನವನ್ನು ಮಾಡ್ತಾ ಇದ್ದೀನಿ ಅಂತ. ಅಂದರೆ ತನ್ನ ಮೈನಲ್ಲೇ, ತನ್ನ ಶರೀರದಲ್ಲೇ ಪರಮಾತ್ಮನನ್ನು ಆವಾಹನೆ ಮಾಡಿಕೊಂಡು ಪ್ರತಿ ಕೆಲಸವೂ ಅವನಿಗೆ ಸಮರ್ಪಣೆ ಮಾಡ್ತಾಯಿತ್ತು. ಇದು ಭಕ್ತಿ ತುಂಬ ಕಷ್ಟ. ಪುಂಡರೀಕನು ಹೀಗೆ ನಿಷ್ಠೆಯಿಂದ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದಾಗ ಒಂದು ದಿನ ಭಗವಂತನ ಕೃಪೆಯಿಂದ ಅವನ ಅಂತಃಕರಣದಲ್ಲಿ ಭಗವದ್ ದರ್ಶನ ಉಂಟಾಯಿತು. ಮೊದಲೇ ವಿರಕ್ತನಾಗಿರ್ತಕ್ಕಂಥ ಪುಂಡರೀಕನಿಗೆ ಈ ದರ್ಶನದಿಂದ ಸಂಪೂರ್ಣ ವೈರಾಗ್ಯ ಉಂಟಾಯಿತು. ಮೊದಲೇ ವೈರಾಗ್ಯದಲ್ಲಿದ್ದ, ಮನೆ ಮಠ ಬಂಧು ಮಿತ್ರರು ಸರ್ವಸ್ವನ್ನ ಬಿಟ್ಟು ಹೊರಟು ಹೋದ. ಪುಂಡರೀಕನ ಮನಸ್ಸು ಭಕ್ತಿಭಾವದಿಂದ ತುಂಬೋಯಿತು. ತಾನು ಧ್ಯಾನದಲ್ಲಿ ಕಂಡ ಭಗವಂತನನ್ನು ಪ್ರತ್ಯಕ್ಷವಾಗಿ ನೋಡಬೇಕು ಅಂತ ಹೇಳಿ ದೇಶಾಂತರ ಸಂಚಾರ ಮಾಡ್ತಾನೆ. ತೀರ್ಥಕ್ಷೇತ್ರಗಳನ್ನು ದರ್ಶನ ಮಾಡ್ತಾನೆ. ಎಲ್ಲ ಪ್ರಮುಖ ತೀರ್ಥಕ್ಷೇತ್ರಗಳನ್ನು ದರ್ಶನ ಮಾಡ್ತಾನೆ.